ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿರ್ಧಾರಗಳನ್ನು ಮಾಡುವುದೆಂದರೆ ಸುಲಭವಲ್ಲವೆಂದು ಅನಿಸಬಹುದು. ಏಕೆಂದರೆ ಒಂದು ನಿರ್ಧಾರವನ್ನು ಮಾಡುವ ಮುನ್ನ ಎಲ್ಲರ ಅಭಿಪ್ರಾಯ ಮತ್ತು ಎಲ್ಲರ ಸಂತೋಷದ ಬಗ್ಗೆ ಯೋಚಿಸಬೇಕಾಗುತ್ತದೆ. ಎಲ್ಲರನ್ನೂ ಸಂತೋಷವಾಗಿಸುವುದು ಎಲ್ಲ ಸಮಯದಲ್ಲೂ ಸಾಧ್ಯವಾಗದಿರಬಹುದು. ಒಳ್ಳೆಯ ನಿರ್ಧಾರವನ್ನು ಮಾಡಲು ನಿನ್ನ ಮನಸ್ಸಿನ ಶಕ್ತಿಯನ್ನು ಉಪಯೋಗಿಸು. ನಿನ್ನೊಳಗಿನ ಧ್ವನಿ ನಿನಗೆ ದಾರಿಯನ್ನು ತೋರಿಸುತ್ತದೆ. ಸತ್ಯವೇ ನಿನ್ನ ನಿರ್ಧಾರದ ಆಧಾರವಾಗಿರಲಿ. ಶಾಂತವಾಗು. ನಿನ್ನ ಹೃದಯಕ್ಕೆ ಎಲ್ಲ ತಿಳಿದಿದೆ. ನಿನ್ನ ಹೃದಯ ನಿನಗೆ ಉತ್ತಮವಾದುದನ್ನೇ ನೀಡುತ್ತದೆ. ಒಳ್ಳೆಯ ಜನರನ್ನು ಗುರುತಿಸು, ಅವರನ್ನು ನಿನ್ನ ಜೀವನದಲ್ಲಿ ಸೇರಿಸಿಕೊ. ಒಳ್ಳೆಯ ಜನರು ನಿನ್ನ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತರುತ್ತಾರೆ. ನಿನ್ನನ್ನು ನೀನು ಅರಿಯಲು ಅವರು ದಾರಿಯಾಗುತ್ತಾರೆ. ನಿನಗೆ ಹಾನಿಯನ್ನು ಬಯಸುವವರನ್ನು ನೀನು ಒಂದಲ್ಲ ಒಂದು ದಿನ ಖಂಡಿತವಾಗಿಯೂ ಗುರುತಿಸುವೆ. ಅವರಿಂದ ದೂರವಿರಬೇಕೆನ್ನುವ ನಿರ್ಧಾರವನ್ನು ಮಾಡು. ನಿನ್ನ ನಿರ್ಧಾರದಲ್ಲಿ ಸದಾ ನಾನಿರುತ್ತೇನೆ. ನಿನ್ನ ಬಲವಾಗಿ ಸದಾ ನಾನಿರುತ್ತೇನೆ. ಎಲ್ಲಿಂದಲೋ ಬಂದಿರುವ ವ್ಯಕ್ತಿಗೆ ನಿನ್ನ ಮೇಲಿರುವ ಕಾಳಜಿಗೆ ಕೃತಜ್ಞತೆಯನ್ನು ನೀಡು. ನನ್ನ ಮಗುವೇ, ನೀನೆಲ್ಲೇ ಹೋದರೂ ಅಲ್ಲಿ ಸಕಾರಾತ್ಮಕತೆಯನ್ನು ಸೃಷ್ಟಿಸಬೇಕೆಂಬುವ ನಿರ್ಧಾರವನ್ನು ಮಾಡು. ಎಲ್ಲ ಸರಿಯಾಗುತ್ತದೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.